ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಕಲ್ಲಿ ನಾವು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ನಿಮ್ಮ ಮೊದಲ ಪ್ರಶ್ನೆ, ಯಾವ ಜೀವಿಯು ತನ್ನ ಜೀವಿತಾವಧಿಯಲ್ಲಿ ನಿದ್ರೆಯನ್ನು ಮಾಡುವುದಿಲ್ಲ? ಕೊಟ್ಟಿರ್ತಕ್ಕಂಥ ನಾಲ್ಕು ಆಪ್ಷನಲ್ಲಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಇರುವೆಗಳು. ಇರುವೆಗಳು ತಮ್ಮ ಜೀವಿತಾವಧಿಯಲ್ಲಿ ಯಾವುದೇ ರೀತಿಯಲ್ಲೂ ನಿದ್ರೆಯನ್ನ ಮಾಡುವುದಿಲ್ಲವಂತೆ. ಮುಂದಿನ ಪ್ರಶ್ನೆಗೆ ಬಂದರೆ, ಕೆಂಪು ಚೌಕ ಎಂಬ ಪ್ರಮುಖವಾದ ಸ್ಥಳ ಯಾವ ದೇಶದಲ್ಲಿ ಇದೆ? ಇದೊಂದು ಇತಿಹಾಸದಲ್ಲಿ ಪ್ರಸಿದ್ಧವಾದ ಸ್ಥಳ ಕೂಡ ಹೌದು. ಈ ಕೆಂಪು ಚೌಕವು ಯಾವ ದೇಶದಲ್ಲಿ ಕಂಡು ಬರುತ್ತೆ ಅಂತ ಕ್ವಶನ್ ಆಗಿದೆ. ಸರಿಯಾದ ಉತ್ತರ ಬಂದು ರಷ್ಯಾ ದೇಶದಲ್ಲಿ ಈ ಕೆಂಪು ಚೌಕ ಎಂಬ ಪ್ರದೇಶವು ಕಂಡುಬರುತ್ತದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಹಿಮ್ಮುಖವಾಗಿ ಹಾರಬಲ್ಲ ಪಕ್ಷಿ ಯಾವುದು? ಆಪ್ಷನ್ಗಳು ಎ ಪಾರಿವಾಳ, B humming bird, C kiwi, D ಹದ್ದುಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಹಿಮ್ಮುಖವಾಗಿ ಹಾರಬಲ್ಲ ಮತ್ತು ಅತ್ಯಂತ ಚಿಕ್ಕ ಪಕ್ಷಿ ಕೂಡ ಹಮ್ಮಿಂಗ್ ಬರ್ಡ್ ಆಗಿದೆ. ಮುಂದಿನ ಪ್ರಶ್ನೆ, ಗೂಗ್ಲಿ ಪದವನ್ನು ಯಾವ ಆಟದಲ್ಲಿ ಬಳಸಲಾಗುತ್ತದೆ? Option A hockey, option B cricket, option C football, option D kabaddi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಗೂಗ್ಲಿ ಎಂಬ ಪದವನ್ನು ಕ್ರಿಕೆಟ್ನಲ್ಲಿ ಬಳಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಮುರ್ರಾ ಇದು ಯಾವ ತಳಿಯ ಪ್ರಾಣಿಯಾಗಿದೆ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಹಂದಿ, ಆಪ್ಷನ್ ಸಿ ಎಮ್ಮೆ, ಆಪ್ಷನ್ ಡಿ ಹಸು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಮುರ್ರಾ ಎಂಬುದು ಎಮ್ಮೆಯ ಒಂದು ಜಾತಿಯ ತಳಿಯಾಗಿದೆ. ಎಮ್ಮೆಯಲ್ಲಿ ಸಾಕಷ್ಟು ತಳಿಯ ಒಂದು ರೀತಿ ಜಾತಿಯ ಎಮ್ಮೆಗಳನ್ನು ನಾವು ಕಾಣಬಹುದು. ಮುಂದಿನ ಪ್ರಶ್ನೆ, ನವರಸಪುರ ಉತ್ಸವ ಯಾವ ಜಿಲ್ಲೆಯಲ್ಲಿ ನಡೆಯುತ್ತದೆ? Option A Raichur, option B Vijayapura, option C Hassan, option D Bengaluru. Navarasapura ಉತ್ಸವವು ವಿಜಯಪುರ ಜಿಲ್ಲೆಯಲ್ಲಿ ನಡೆಯುವ ಒಂದು ಹಬ್ಬವಾಗಿದೆ. ಮುಂದಿನ ಪ್ರಶ್ನೆ, ಬಾಹ್ಯಾಕಾಶ ಯಾನಿಗಳಿಗೆ ಆಕಾಶವು ನೋಡಿದಾಗ ಯಾವ ಬಣ್ಣದಲ್ಲಿ ಕಾಣುತ್ತದೆ? ಅಂದರೆ ಆಕಾಶಯಾನಿಗಳು ಮೇಲಿನಿಂದ ಆಕಾಶವನ್ನು ನೋಡಿದಾಗ ಅವರಿಗೆ ಯಾವ ಬಣ್ಣದಲ್ಲಿ ಆಕಾಶ ಕಾಣುತ್ತೆ ಅಂತ. ಸೊ ಆಪ್ಷನ್ ಬಂದು ಹಳದಿ ಬಣ್ಣ, ಬಿಳಿಯ ಬಣ್ಣ, ಕಪ್ಪು ಬಣ್ಣ, ನೀಲಿ ಬಣ್ಣ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಕಾಶಯಾನಿಗಳಿಗೆ ಕಪ್ಪು ಬಣ್ಣದಲ್ಲಿ ಆಕಾಶವು ಗೋಚರಿಸುತ್ತದೆ. ಮುಂದಿನ ಪ್ರಶ್ನೆ, ವಿಶ್ವ ಅಭಿವೃದ್ಧಿ ವರದಿಯನ್ನು ಪ್ರಕಟಿಸುವ ಸಂಸ್ಥೆ ಯಾವುದು? ಆಪ್ಷನ್ ಎ ನೀತಿ ಆಯೋಗ, ಆಪ್ಷನ್ ಬಿ ವಿಶ್ವ bank, option C WTO, option D ILO.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ವಿಶ್ವ ಬ್ಯಾಂಕ್. ವಿಶ್ವ ಬ್ಯಾಂಕು ವಿಶ್ವ ಅಭಿವೃದ್ಧಿ ವರದಿಗಳನ್ನು ಪ್ರಕಟಿಸುತ್ತದೆ. ಅದೇ ರೀತಿಯಾಗಿ ನೀತಿ ಆಯೋಗವು ಭಾರತಕ್ಕೆ ಸಂಬಂಧಿಸಿದ ವರದಿಗಳನ್ನು ಪ್ರಕಟಿಸುತ್ತದೆ. ಈ WTO ಅಂದರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತ. ಇದು ಒಂದು ವ್ಯಾಪಾರಕ್ಕೆ ಸಂಬಂಧಿಸಿದ ಒಂದು ವರದಿಗಳನ್ನು ಪ್ರಕಟಣೆ ಮಾಡುತ್ತೆ. ಮುಂದಿನ ಪ್ರಶ್ನೆ, ಯಾವ ದಿನಗಳಲ್ಲಿ ಸೊಸೆಯನ್ನು ತವರಿಗೆ ಕಳುಹಿಸಿದರೆ ತೊಂದರೆಯಾಗುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಶುಕ್ರವಾರದಂದು ತನ್ನ ಸೊಸೆಯು ತವರಿಗೆ ಹೊರಟರೆ ಅದು ಗಂಡನ ಮನೆಗೆ ಒಂದು ರೀತಿಯಾಗಿ ನಷ್ಟವನ್ನು ಉಂಟು ಮಾಡುತ್ತದೆ. ಮುಂದಿನ ಪ್ರಶ್ನೆ, ತಕ್ಷಶಿಲಾ ಯಾವ ದೇಶದ ಪ್ರಮುಖ ಸ್ಥಳವಾಗಿದೆ? Option A Japan, option B Pakistan, option C Bharat, option D England. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ತಕ್ಷಶಿಲೆ ಮುಂಚೆ ಭಾರತಕ್ಕೆ ಸೇರ್ಪಡೆಯಾಗಿರ್ತಕ್ಕಂಥ ಒಂದು ಪ್ರದೇಶವಾಗಿತ್ತು. ಆದರೆ ಭಾರತ ವಿಭಜನೆ ನಂತರ ಈ ತಕ್ಷಶಿಲೆ ಇವಾಗ ಪಾಕಿಸ್ತಾನದ ಒಂದು ಪ್ರದೇಶವಾಗಿದೆ. ಸೊ ಆದ್ದರಿಂದ ಇದು ಪಾಕಿಸ್ತಾನಕ್ಕೆ ಸೇರಿದೆ. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಧನ್ಯವಾದಗಳು.